ನಮಸ್ತೆ ಸ್ನೇಹಿತರೆ, ಇವತ್ತು ಮೂಲಭೂತ ಹಕ್ಕುಗಳು ಅಂದ್ರೆ ಏನು, what is the meaning of fundamental? ಭಾಗ ಮೂರು ಭಾರತ ಸಂವಿಧಾನ ಆರ್ಟಿಕಲ್ಸ್ ಟ್ವೆಲ್ವ್ ಇಂದ ಸ್ಟಾರ್ಟ್ ಆಗಿ ಆರ್ಟಿಕಲ್ ತರ್ಟಿ ಫೈವ್ ತನಕ ಸುಮಾರು ಇಪ್ಪತ್ನಾಲ್ಕು ಅನುಚ್ಛೇದಗಳಿವೆ. ಅದರಲ್ಲಿ ಮೂಲಭೂತ ಹಕ್ಕುಗಳು ಅಂದ್ರೆ ಏನು ಅಂತ ತಿಳಿಸ್ತಾರೆ. Articles twelve and thirteen speaks what is the definition of state, what is the law. ಇಲ್ಲೊಂದು ಪ್ರಶ್ನೆ ಬರುತ್ತೆ, ಸರ್ಕಾರ ಅಂದ್ರೆ ಏನು, ಸರ್ಕಾರದ ಮೂರು ಅಂಗಗಳು ಯಾವುದು? ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. Function of legislature is to make law, the function of executive is to execute law, the function of judiciary is to interpret the law. ಈ ಮೊದಲನೇ ಅಂಶ ನಾವು ರಾಜ್ಯ ಅಂತ ತಗೊಂಡಾಗ ಭಾರತ ಸರ್ಕಾರ ಮತ್ತು ಭಾರತ ದೇಶದ ಸಂಸತ್ತನ್ನ ಒಳಗೊಂಡಿರುತ್ತೆ ಅಂತ ಹೇಳುತ್ತೆ. Legislatures and executive are state. ಎರಡನೇ ಪಾರ್ಟ್ ಏನ್ ಹೇಳುತ್ತೆ? State government and legislature of each states. ಈಗ ಪ್ರಶ್ನೆ ಬರೋದು, whether judiciary is a state ಅಂತ. Judiciary acts under dual capacity. First capacity as a judicial function, the second one is non judicial function. ನ್ಯಾಯಾಂಗ ಎರಡು ತರ ಕರ್ತವ್ಯ ನಿರ್ವಹಿಸುತ್ತೆ. With the function of dispensing of justice, judiciary also function as a administrative organ, that is called as executive function of judiciary. ನ್ಯಾಯಾಂಗವು ನ್ಯಾಯದಾನದ ಕರ್ತವ್ಯವನ್ನು ಮಾಡುವಾಗ ಅದು ಸ್ಟೇಟ್ ಅಲ್ಲ. Whenever judiciary functions as administrative in administrative capacity, it is considered as a state. Then what are those functions? ನ್ಯಾಯಾಲಯ ಅಪಾಯಿಂಟ್ಮೆಂಟ್ ಆಫ್ ಜಡ್ಜಸ್ ಅಂತ ಬರುತ್ತೆ. That means to say executive function. Administrative function ಬಂದಾಗ high court is a state. ಈ ಮೊದಲನೇ ಭಾಗದಲ್ಲಿ ಕ್ಲಿಯರ್ ಆಗೋಯ್ತು, ಎರಡನೇ ಭಾಗದಲ್ಲೂ ಕ್ಲಿಯರ್ ಆಗೋಯ್ತು. ಈಗ ಯಾವುದು ರಾಜ್ಯ ಯಾವುದು ರಾಜ್ಯ ಅಲ್ಲ ಅಂತ. ಮೂರನೇ ಭಾಗ ಬಂದಾಗ local authority, other authority. What is this local authority? ಅದು ಏನು? ಸ್ಥಳೀಯ ಪ್ರಾಧಿಕಾರ ಮತ್ತು ಇತರೆ ಪ್ರಾಧಿಕಾರಗಳು ಭಾರತದ ಕ್ಷೇತ್ರ ವ್ಯಾಪ್ತಿಯ ಒಳಗಡೆ ಇರಬೇಕು ಅಥವಾ ಭಾರತ ಸರ್ಕಾರದ ನಿಯಂತ್ರಣಕ್ಕೊಳಪಟ್ಟಿರಬೇಕು. ನಾವು question will arise, which are to be treated as a local authority. P M C ಅಂತ ಜ್ಞಾಪಕ ಇಟ್ಕೊ. ಪಿ ಅಂದ್ರೆ ಪಂಚಾಯತ್, ಎಂ ಅಂದ್ರೆ ಮುನ್ಸಿಪಾಲಿಟಿ, ಸಿ ಅಂದ್ರೆ ಕೋಆಪರೇಟಿವ್ ಸೊಸೈಟಿ. ಈ ಮೂರನ್ನ ಸೇರಿ ನಾವು ಸ್ಥಳೀಯ ಪ್ರಾಧಿಕಾರಗಳು ಅಂತ ಕರಿತೀವಿ. ಕೊನೆ ಭಾಗ ಯಾವುದು? ಈಗ ಇತರೆ ಪ್ರಾಧಿಕಾರ, ಅದರ್ ಅಥಾರಿಟೀಸ್. ಇತರೆ ಪ್ರಾಧಿಕಾರಗಳು ಯಾವುದು ಅಂತ ಬಂದಾಗ ಅಲ್ಲಿ ಎರಡು ಟೆಸ್ಟ್ ಬರುತ್ತೆ. ಒಂದು test of instrumentality, test of agency. Other authority acts as instrumentalities and agency of a state or government, then it is comes under the purview of definition of article twelve. ಈಗ ಉದಾಹರಣೆಗೆ, whether corporation is a state, ಒಂದು ನಿಗಮವು ರಾಜ್ಯವೇ? ಹೌದು, ಒಂದು ನಿಗಮವು ಕೂಡ ರಾಜ್ಯ.
When it is falls under the two test, that is called test of instrumentality and test of agency. ಸರ್ಕಾರದಿಂದ ಇದು ಸಹಾಯ ಪಡೆಯುತ್ತಿದೆಯಾ ಅಥವಾ ಕಾರ್ಯಭಾರ ಕಾರ್ಯನಿರ್ವಹಿಸ್ತಾ ಇದೆಯಾ, ಅಥವಾ ಆ ಪ್ರಾಧಿಕಾರವು ಒಂದು ಶಾಸನಬದ್ಧ ಪ್ರಾಧಿಕಾರವಾಗಿರಬೇಕು, ಆ ಪ್ರಾಧಿಕಾರವು ಒಂದು ಸಂವಿಧಾನಾತ್ಮಕವಾದ ಪ್ರಾಧಿಕಾರವಾಗಿರಬೇಕು ಮತ್ತು ಆ ಪ್ರಾಧಿಕಾರವು ಕಾನೂನಿನ ಮುಖಾಂತರ ಬಂದಂತಹ ಅಧಿಕಾರವನ್ನು ಚಲಾಯಿಸುತ್ತಿರಬೇಕು. ಈ ಗುಣಗಳನ್ನೆಲ್ಲ ಒಳಗೊಂಡಿದ್ದರೆ ಅಂತಹ ಪ್ರಾಧಿಕಾರವನ್ನು ನಾವು ಸ್ಥಳೀಯ ಪ್ರಾಧಿಕಾರ ಅಂತ ಕರಿತೀವಿ. ಜಸ್ಟಿಸ್ ಭಗವತಿಯವರು ಹೇಳ್ತಾರೆ, Union Carbide Corporation is also comes under the definition of state, they are liable ಅಂತೇಳಿ ಸೆವೆನ್ ಫಿಫ್ಟಿ ಮಿಲಿಯನ್ ಡಾಲರ್ಸ್ ಕಾಂಪನ್ಸೇಷನ್ನ ಅವಾರ್ಡ್ ಮಾಡ್ತಾರೆ. That is comes under local authority, ಇತರೆ ಪ್ರಾಧಿಕಾರಗಳು. ಈ ಥರ ನಾವು ಅನುಚ್ಛೇದ ಹನ್ನೆರಡು article twelve definition of state ನೋಡಿದಾಗ what are considered as state, what are not ಅನ್ನೋದು ಬರುತ್ತೆ. Whether L I C is a state, whether O N G C is a state ಬಂದಾಗ yes, because Life Insurance Corporation is constituted according to Life Insurance Act. Oil and Natural Gas Corporation is established according to Commission Act ಅಂತಲೇ ಒಂದಿದೆ. ಶಾಸನಬದ್ಧವಾದ ಪ್ರಾಧಿಕಾರಗಳೆಲ್ಲವೂ ಇತರೆ ಪ್ರಾಧಿಕಾರಗಳೇ, ಸಂವಿಧಾನಬದ್ಧ ಪ್ರಾಧಿಕಾರಗಳೆಲ್ಲವೂ ಇತರೆ. ಯಾವ ಯಾವ ಅಥಾರಿಟೀಸು constitution ಪ್ರಕಾರ ರಚನೆಗೊಂಡಿರುತ್ತೆ, ಯಾವ ಯಾವ ಪ್ರಾಧಿಕಾರಗಳು ಶಾಸನಬದ್ಧವಾಗಿ ರಚನೆಗೊಂಡಿರುತ್ತೆ, ಅದೆಲ್ಲ ಕೂಡ ರಾಜ್ಯವೇ. ಆದ್ದರಿಂದ ಮೂಲಭೂತ ಹಕ್ಕು ಉಲ್ಲಂಘನೆ ಆದಾಗ ನಾವು ರಾಜ್ಯದ ವಿರುದ್ಧ ದಾವೆ ಹೂಡಬಹುದೇ ಹೊರತು ಖಾಸಗಿ ಖಾಸಗಿ ವ್ಯಕ್ತಿಗಳ ವಿರುದ್ಧ ಅಲ್ಲ ಅನ್ನೋದು ಸಾಮಾನ್ಯ ನಿಯಮ. ಆದ್ದರಿಂದ ರಾಜ್ಯ ಅಂದರೆ ಏನು, ಯಾವುದರ ವಿರುದ್ಧ ನಾವು ಪ್ರಕರಣ ಹೂಡಬೇಕು, ಯಾಕೆ ಹೂಡಬೇಕು, ಹೇಗೆ ಹೂಡಬೇಕು ಅಂತ ಎಲ್ಲ ಹೇಳಿ ಅನುಚ್ಛೇದ ಹನ್ನೆರಡರಲ್ಲಿ ಗೊತ್ತಾಗುತ್ತೆ. Article thirteen, law inconsistence or in derogation with fundamental rights. ಅನುಚ್ಛೇದ ಹದಿಮೂರು ಖಂಡ ಒಂದು, pre constitutional laws or existing laws, ಸಂವಿಧಾನ ಪೂರ್ವ ಕಾನೂನುಗಳು, ಪ್ರೀ ಕಾನ್ಸ್ಟಿಟ್ಯೂಷನಲ್ ಲಾ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ನಮ್ಮ ಸಂವಿಧಾನ ಜಾರಿಗೆ ಬಂತು. ಅದಕ್ಕಿಂತ ಮುಂಚೆ ಇದ್ದಂತಹ ಕಾನೂನುಗಳೆಲ್ಲವೂ ಸಂವಿಧಾನ ಪೂರ್ವವಾದ ಕಾನೂನುಗಳು. ಈ ಖಂಡದಲ್ಲಿ ಮೂರು ಸಿದ್ಧಾಂತಗಳಿದ್ದಾವೆ. ಒಂದು ನೋ ರೆಟ್ರೋಸ್ಪೆಕ್ಟಿವ್ ಇಫೆಕ್ಟ್, ಎರಡನೇದು ಡಾಕ್ಟ್ರೈನ್ ಆಫ್ ಸೆವರಬಿಲಿಟಿ, ಮೂರನೇದು ಡಾಕ್ಟ್ರೈನ್ ಆಫ್ ಎಕ್ಲಿಪ್ಸ್. ಅಲ್ಲಿ ಹೇಳ್ತಾ ಇದೆಯಾ law inconsistence with or in derogation of fundamental right ಅಂತಿದೆಯಲ್ಲ. ಒಂದು ವೇಳೆ ಸಂವಿಧಾನದ ಪೂರ್ವದಲ್ಲಿರುವ ಕಾನೂನುಗಳು ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದ್ದರೆ ಆ ಕಾನೂನಿಗೆ ಯಾವುದೇ ಪೂರ್ವ ನಿರ್ಣಯಿಸುವ ಪೂರ್ವದಿಂದ ಪರಿಣಾಮ ಕೊಡಲು ಬರುವುದಿಲ್ಲ ಅಂತ ಹೇಳ್ತೀವಿ ಒಂದು ಸಿದ್ಧಾಂತ. ಇನ್ನೊಂದು ಬೇರ್ಪಡಿಸುವಿಕೆ ಸಿದ್ಧಾಂತ. ಫಾರ್ ಎಕ್ಸಾಂಪಲ್, If there is a law which can be separated, ಒಂದು ಕಾನೂನನ್ನು ನಾವು ಸಂಪೂರ್ಣವಾಗಿ ತಗೊಂಡಾಗ ಅದು ಮೂಲಭೂತ ಹಕ್ಕಿಗೆ ಉಲ್ಲಂಘನೆ ಆಗ್ತಾ ಇರುತ್ತೆ, ಮೂಲಭೂತ ಹಕ್ಕಿಗೆ ವಿರುದ್ಧವಾಗ್ತಾ ಇರುತ್ತೆ. ಅದೇ ಅದನ್ನು ನಾವು ಭಾಗ ಮಾಡಿ ನೋಡಿದಾಗ ಮೊದಲನೇ ಭಾಗ ಮೂಲಭೂತ ಹಕ್ಕಿಗೆ ಪರ ಪರವಾಗಿರುತ್ತೆ, ಎರಡನೇ ಭಾಗ ಮೂಲಭೂತ ಹಕ್ಕಿಗೆ ವಿರುದ್ಧವಾಗಿರುತ್ತೆ. ಆ ರೀತಿಯಾದ ಸಂದರ್ಭದಲ್ಲಿ which laws, for example in a pre constitutional law, any part of the law which is in favour of fundamental right and some part of that law is against fundamental right or in derogation of fundamental right or in consistence with fundamental right, that part should, should be eliminated and the remaining part should be taken into consideration. Then what is doctrine of eclipse? ಈಗ ಒಂದು ಪ್ರೀ ಕಾನ್ಸ್ಟಿಟ್ಯೂಷನಲ್ ಲಾ ಇದೆ. Present it is a inconsistent law with that of fundamental rights enshrined under part three of Indian constitution. ತದನಂತರ ಅದು ಗ್ರಹಣ ಸರಿದಂಗೆ ಅದರದ್ದು ಕಾರ್ಮೋಡಗಳೆಲ್ಲ ಸರಿಯುತ್ತೆ. ಆ ಸರಿದಾಗ ಅದು in favour of fundamental rights ಇರುತ್ತೆ. ಆ ಸಂದರ್ಭದಲ್ಲಿ ನಾವು ಆ ರೀತಿಯಾದ ಕಾನೂನನ್ನು ನಾವು ಅಳವಡಿಸ್ಕೊಳ್ಬಹುದು ಅನ್ನೋದು ಗ್ರಹಣ ಸಿದ್ಧಾಂತ. Article thirteen clause two ಅಂದರೆ ಪೋಸ್ಟ್ ಕಾನ್ಸ್ಟಿಟ್ಯೂಷನಲ್ ಲಾ. ಇದರಲ್ಲಿ ಬರೋದು ಡಾಕ್ಟ್ರೈನ್ ಆಫ್ ವೇವರ್ ಅಂತ ಬರುತ್ತೆ, ಬಿಟ್ಟು ಕೊಡುವಿಕೆಯ ಸಿದ್ಧಾಂತ. No fundamental rights can be waived by an individual. ಯಾವುದೇ ಒಬ್ಬ ವ್ಯಕ್ತಿಯು ರಾಜ್ಯ ಕೊಟ್ಟಂತಹ ಮೂಲಭೂತ ಹಕ್ಕುಗಳನ್ನು ಬಿಟ್ಟುಕೊಡಲು ಬರುವುದಿಲ್ಲ. No person shall waive his fundamental right. ಈಗ ಪ್ರಶ್ನೆ, ಯಾವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ತನ್ನ ಮೂಲಭೂತ ಹಕ್ಕನ್ನ ಬಿಟ್ಕೊಡ್ಬೋದು ಅಂತ? When it is reasonable and justifiable, he can waive his fundamental right. ಸಂವಿಧಾನದ ನಂತರವೂ ಯಾವುದೇ ಕಾನೂನು ಬಂದರೂ ಕೂಡ ಅದು ಮೂಲಭೂತ ಹಕ್ಕಿಗೆ ಧಕ್ಕೆ ಉಂಟು ಮಾಡಬಾರದು. Article thirteen clause three speaks about definition of law. The definition given by Sir William Blackstone. According to him, the law is defined in its most general and comprehensive sense, signifies rule of action and is indiscriminately applied to all kinds of action, whether animate or inanimate, whether rational or irrational. ಅವ್ರ ಪ್ರಕಾರ ಕಾನೂನು ಎಂದರೇನು? ಕಾನೂನು ಅಧಿಕವಾಗಿ, ಸಾಮಾನ್ಯವಾಗಿ ಮತ್ತು ಸಮಗ್ರವಾಗಿ ಏನನ್ನು ತಿಳಿಸುತ್ತದೆ ಎಂದರೆ ಅದು ಒಂದು ಕ್ರಿಯೆಯ ನಿಯಮ. ಆ ನಿಯಮವು ಪಕ್ಷಪಾತವಿಲ್ಲದೆ ಎಲ್ಲರಿಗೂ ಅನ್ವಯಿಸುತ್ತದೆ.
ಈ ನಿಯಮವು ರಾಜಕೀಯವಾಗಿ ಮೇಲ್ಪಂಕ್ತಿಯಲ್ಲಿರುವವರಿಂದ ಆಜ್ಞೆಗೊಂಡು ರಾಜಕೀಯವಾಗಿ ಕೆಳಮಟ್ಟದಲ್ಲಿರುವವರು ಪಾಲಿಸಬೇಕಾಗತಕ್ಕಂಥ ನಿಯಮವಾಗಿರುತ್ತದೆ. ಅದನ್ನೇ ಆಸ್ಟಿನ್ ಅವರು ಹೇಳೋದು, positivist. Law is the command of sovereign, always flows from politically superior to politically inferior and followed by sanction ಅಂತ. What article thirteen clause three speaks about with regard to law? Law includes rules, regulations, ordinance, bills, etcetera. ಈಗ ನೋಡಿ, ಇದನ್ನು ತಗೊಂಡೋಗಿ ಏನು ಮಾಡ್ತಾರೆ ಅವರು? ಕಾನೂನಿನ ಮೂಲಕ್ಕೆ ಟಚ್ ಕೊಡ್ತಾರೆ. ಕಾನೂನಿನ ಮೂಲಗಳು ಯಾವುದು? ಸ್ಟ್ಯಾಚ್ಯೂಟ್ ಅಂದರೆ first and foremost source of law is that legislation. ಎರಡನೇದು ಕಸ್ಟಮ್ ಅಂದರೆ ಸಂಪ್ರದಾಯಗಳು ಅಥವಾ ರೂಢಿಗಳು, ಯೂಸೇಜಸ್. ಮೂರನೇ ಮೂಲ ಯಾವುದು? ಪ್ರಿಸಿಡೆಂಟ್, ಜುಡಿಷಿಯಲ್ ಡಿಸಿಷನ್ಸ್ ಅಂತ ಕರಿತೀವಿ, ಪೂರ್ವ ನಿರ್ಣಯಗಳು ಅಥವಾ ಜಡ್ಜ್ ಮೇಡ್ ಲಾ. ನಾಲ್ಕನೇದು equity, justice and good conscience, ನ್ಯಾಯ, ಸಮಾನತೆ ಮತ್ತು ಉತ್ತಮ ಆತ್ಮಸಾಕ್ಷಿ. ಈಗ ಒನ್ ಬೈ ಒನ್ ನೋಡ್ತಾ ಹೋಗೋಣ, ಏನದು? We all know what is legislation, the law making power vested with legislatures. ಶಾಸನ ರಚನೆ ಮಾಡೋದು ಶಾಸಕಾಂಗದವರು. ಒಂದು ಸರಿ ಶಾಸಕಾಂಗದವರು ಶಾಸನ ರಚನೆ ಮಾಡಿದ್ರೆ it is deemed that it is constitutional. ಯಾವುದೇ ಒಂದು ಶಾಸಕಾಂಗವು ಶಾಸನವನ್ನು ರಚನೆ ಮಾಡಿದರೆ ಅದು ಸಂವಿಧಾನಾತ್ಮಕವಾಗಿದೆ ಎಂದನೇ ಅರ್ಥ, ಮೂಲಭೂತ ಹಕ್ಕಿಗೆ ಅದು ವಿರುದ್ಧವಾಗಿಲ್ಲ ಅಂತಲೇ ಅರ್ಥ. ಅಕಸ್ಮಾತ್ ವಿರುದ್ಧವಾಗಿದ್ರೆ ನೀವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಆರ್ಟಿಕಲ್ ತರ್ಟಿ ಟು ಮೂವತ್ತೇಳು ಅನುಚ್ಛೇದ ಪ್ರಕಾರ ನೀವು ಹೋಗಿ ಅದನ್ನು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಪ್ರೂವ್ ಮಾಡಬೇಕು. Information Technology Act in Shreya Singhal case, she was a law student. ಅವಳು ಲಾ ಕಾನೂನು ಓದ್ತಾ ಇರ್ತಾಳೆ. ಆವಾಗ ಅವಳಿಗೆ ಅನಿಸುತ್ತೆ section sixty six A of Information Technology Act is unconstitutional ಅಂತ ಅನಿಸುತ್ತೆ ಅವಳಿಗೆ. ಬಾಲ್ ಠಾಕ್ರೆ ಬಗ್ಗೆ ಅವ್ರ ಸ್ನೇಹಿತರಿಬ್ಬರು, ಅವ್ರ ಸ್ನೇಹಿತೆಯರು ಫೇಸ್ಬುಕ್ಕಲ್ಲಿ, ವ್ಯಾಟ್ಸಪ್, ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರನ್ನ ಅವಮಾನಿಸಿ ಮೆಸೇಜ್ ಕಳಿಸಿದಾಗ ಅವರಿಬ್ಬರನ್ನ ಅರೆಸ್ಟ್ ಮಾಡ್ತಾರೆ. ಆವಾಗ ಶ್ರೇಯಾ ಸಿಂಘಲ್ ಸುಪ್ರೀಂ ಕೋರ್ಟ್ಗೆ ಹೋಗ್ತಾಳೆ. It is violation of article nineteen clause one, right to freedom of speech and expression ಅಂತ. ಎಸ್ ಅನ್ನೋದು ಸರ್ವೋಚ್ಚ article section sixty six A of Right to Information Act two thousand five is unconstitutional ಅಂತ ಓವರ್ ರೂಲ್ ಮಾಡ್ತು. If anybody can approach the Supreme Court by saying that it's a violation of, definitely Supreme Court will declare it is unconstitutional if it is deemed fit. ಶಾಸನಗಳು ಸಂವಿಧಾನಕ್ಕೆ ಅಥವಾ ಮೂಲಭೂತ ಹಕ್ಕಿಗೆ ಉಲ್ಲಂಘನೆ ಆದರೆ ಅದನ್ನು ನಾವು ನ್ಯಾಯಾಲಯದ ಮೂಲಕ ಅನುಚ್ಛೇದ ಮೂವತ್ತೆರಡರ ಮೂಲಕ ಸರ್ವೋಚ್ಚ ನ್ಯಾಯಾಲಯ, ಅನುಚ್ಛೇದ ಇನ್ನೂರ ಇಪ್ಪತ್ತಾರ ಮೂಲಕ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಸಂವಿಧಾನಾತ್ಮಕ ಪರಿಹಾರ ಪಡ್ಕೋಬಹುದು. Next, custom as a source of law. ನಿಮಗೊಂದು ಪ್ರಶ್ನೆ ಬರುತ್ತೆ, where usage stops, custom begins, explain ಅಂತ.
All customs are usages, but all usages are not custom, explain ಅಂತ ಹೇಳ್ತಾರೆ. What is the difference between usage and custom ಅಂತ? Where usage stops, custom begins. Antiquity is the first and foremost characteristic feature of custom. Antiquity ಅಂದರೆ ಪ್ರಾಚೀನತೆ, ಹೌದು, ಮರ್ತೋಗುತ್ತೆ, beyond human imagination, time immemorial ಅಂತ ಕರಿತೀವಿ ಅದನ್ನ. When usage become time immemorial, automatically it converted as custom. ಯಾವ ಸಂದರ್ಭದಲ್ಲಿ ರೂಢಿಯು ಮನುಷ್ಯನ ಜ್ಞಾಪನಾ ಶಕ್ತಿಯನ್ನು ಮೀರುತ್ತದೆಯೋ ಆಗ ಆ ರೂಢಿಯು ಸಂಪ್ರದಾಯವಾಗುತ್ತದೆ. ಹಾಗಾದ್ರೆ ಕಸ್ಟಮ್ ಅಂದ್ರೇನು? If there is conflict arise between custom and law, which prevails over another? If conflict arise between law and custom, majority time law prevails over custom, minority time custom prevails over law. ಅದಕ್ಕೊಂದು ಒಳ್ಳೆ ಉದಾಹರಣೆ ಇದೆ. ನಾನು ಮದುವೆ ಆಗಿರೋದು ನನ್ನ ತಾಯಿ ತಮ್ಮನ ಮಗಳು. This type of marriages called are sapinda marriages. According to Hindu law, sapinda marriages are prohibited. ಮತ್ತು ನಾವು ಆಗ್ಬಿಟ್ಟಿದೀವಲ್ಲ ಈಗ, ಹಾಗಾದ್ರೆ ವಾಯ್ಡ್ ಮ್ಯಾರೇಜಾ? ಇಲ್ಲ. This is custom in our community. ನಮ್ಮ ಒಂದು ಸಮುದಾಯದಲ್ಲಿ ತಾಯಿಯ ತಮ್ಮನ ಮಗಳನ್ನು ಮದುವೆಯಾಗುವುದು, ತಾಯಿಯ ತಮ್ಮನನ್ನು ಮದುವೆಯಾಗುವುದು ಸಂಪ್ರದಾಯ. ಈ ಸಂದರ್ಭದಲ್ಲಿ ಸಂಪ್ರದಾಯ ಕಾನೂನು ಮೆಟ್ಟಿ ನಿಲ್ಲುತ್ತೆ. ಸತಿ ಸಹಗಮನ ಪದ್ಧತಿ ಅಂತ ಇತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿ ರಾಜಸ್ಥಾನದಲ್ಲಿ ರೂಪಾ ಕನ್ವರ್ ಕೇಸ್ ಅಂತ. ಅದು ಲಾಸ್ಟ್ ಕೇಸ್ ಆಫ್ ಸತಿ ಸಹಗಮನ ಪದ್ಧತಿ. ಗಂಡ ಸತ್ತ ಮೇಲೆ ಅವನ ಬೆಂಕಿ ಹಚ್ಬಿಟ್ಟು ಅವನ ಚಿತೆಯಲ್ಲಿ ಹೆಂಡ್ತಿನ ನೂಕ್ತಾ ಇದ್ರು, ಅದಿತ್ತು. ಅವಾಗ ಎಂತಂದ್ರು ಸತಿ ಸಹಗಮನ ಪ್ರಾಹಿಬಿಷನ್ ಆಕ್ಟ್ ಅಂತ ಬಂತು ನೋಡಿ. It is also custom. ಅವರ ಒಂದು ಸಮುದಾಯದಲ್ಲಿ ಗಂಡ ಸತ್ತ ಮೇಲೆ ಅವನ ಚಿತೆಗೆ ಬೆಂಕಿ ಇಟ್ಟಾಗ ಅದರೊಳಗಡೆ ಹೆಂಡತಿ ಬಿದ್ದು ಸಾಯೋದು ಅವ್ರ ಸಂಪ್ರದಾಯ. But there was an act called as Sati Prohibition Act. Your custom is conflicting with the existing act, that is called as Sati Prohibition Act. So it was not allowed, it was banned. ಸತಿ ಸಹಗಮನ ಪದ್ಧತಿ ಒಂದು ರೂಢಿಯಾಗಿದ್ದರೂ ಸಹ ಅದು ಕಾನೂನಿನ ಉಲ್ಲಂಘನೆ ಮಾಡ್ತಿರೋದ್ರಿಂದ ಅದು ಅಸಿಂಧು ಅಂತ ಕಸ್ಟಮ್ ಬಗ್ಗೆ ಆಯ್ತು. ಈಗ ನೆಕ್ಸ್ಟ್ ಬರೋದು ಜುಡಿಷಿಯಲ್ ಡಿಸಿಷನ್ಸ್ ಅಂತ ಬರುತ್ತೆ. ಜುಡಿಷಿಯಲ್ ಡಿಸಿಷನ್ಸ್ ಅಂದ್ರೂ ಒಂದೇ, ಸ್ಟೇರ್ ಡಿಸೈಸ್ ಅಂದ್ರೂ ಒಂದೇ, ಜಡ್ಜ್ ಮೇಡ್ ಲಾ ಅಂದ್ರೂ ಒಂದೇ, ಸೈಟೇಷನ್ ಅಂದ್ರೂ ಒಂದೇ, ಪ್ರೆಸಿಡೆಂಟ್ ಅಂದ್ರೂ ಒಂದೇ. These are all synonyms. Precedent as a source of law, ಅದರಲ್ಲಿ ಎರಡು ಥರ precedent. Precedent is classified into two category. One is authoritative precedent, another one is persuasive precedent. ಇವಾಗ ಹೈಕೋರ್ಟಲ್ಲಿ ವಾದ ಮಾಡ್ತಾ ಇರ್ತೀವಿ, ಈಗ ಸೈಟೇಷನ್ ಕೊಡಬೇಕು, ಯಾವ ಕೋರ್ಟ್ ಕೊಡ್ತೀವಿ ಅಂದ್ರೆ ನಾವು ಸುಪ್ರೀಂ ಕೋರ್ಟ್ ಕೊಡ್ತೀವಿ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳನ್ನು ಎಲ್ಲ ಭಾರತ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ನ್ಯಾಯಾಲಯಗಳು ಪಾಲಿಸಲೇಬೇಕು. ಅದು ಅಥಾರಿಟೇಟಿವ್ ಪ್ರೆಸಿಡೆಂಟ್, ಅಧಿಕಾರಯುತವಾದ ಪೂರ್ವ ನಿರ್ಣಯ. ಈಗ ಕರ್ನಾಟಕ ಹೈಕೋರ್ಟಲ್ಲಿ ನಾವು ಸೈಟೇಷನ್ಸ್ ಕೊಡ್ತಾ ಇರ್ತೀವಿ ಪೂರ್ಣ, ಅದು ತಮಿಳುನಾಡು ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪು. ಇದೇನಾಗುತ್ತೆ? ಪರ್ಸುಯೇಸಿವ್ ಪ್ರೆಸಿಡೆಂಟ್ ಆಗುತ್ತೆ, ಪರಿಗಣಿಸಬಹುದಾದಂತಹ ಪೂರ್ವ ನಿರ್ಣಯಗಳು. There is a discretionary power vested with court to consider the judgment of same rank, that is High Court of Tamil Nadu, Kerala, whatever it may be. Fourth and last source of law is that justice, equity and good conscience. ಇದು ಕೂಡ ನಾವು ಮೂಲ ಅಂತ ಭಾವಿಸ್ತೀವಿ. ಇದು with regard to definition of law, article thirteen clause three definition ಒಳಗಡೆ ಸೋರ್ಸ್ ಬಂದ್ಬಿಡುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಅದು ಮೂಲಭೂತ ಹಕ್ಕಿಗೆ ಉಲ್ಲಂಘನೆ ಆಗಬಾರ್ದು. The article thirteen clause four ಏನು ಹೇಳುತ್ತೆ ಅಂದರೆ, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ಸ್, ಸಂವಿಧಾನದ ತಿದ್ದುಪಡಿಗಳು ತಿದ್ದುಪಡಿಗಳು ಕೂಡ ಕಾನೂನಾಗುತ್ತೆ. As a whole thirteen speaks about law. Golaknath ಪ್ರಕರಣದಲ್ಲಿ ಆರು ಇಷ್ಟು ಐದರ ಅನುಪಾತದಲ್ಲಿ ಘನ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ಸ್ಗಳು, ಸಂವಿಧಾನಾತ್ಮಕ ತಿದ್ದುಪಡಿಗಳು ಕಾನೂನಲ್ಲ ಅಂತ ಹೇಳಿದ್ರು. ತದನಂತರ ಬಂದಂತಹ Kesavananda Bharati versus State of Kerala ಪ್ರಕರಣದಲ್ಲಿ ಸಂವಿಧಾನದ ತಿದ್ದುಪಡಿಗಳು ಕೂಡ ಕಾನೂನು, ಅದು ಯಾವುದೇ ಒಂದು ಮೂಲಭೂತ ಹಕ್ಕುಗಳನ್ನ ನಾವು ತಿದ್ದುಪಡಿ ಮಾಡಬಹುದು ಅಂತ ಹೇಳಿದ್ರು. ಆವಾಗಲೇ right to education is fundamental right under article twenty one A. ನೋಡಿ, we can amend fundamental rights also. ಸಂವಿಧಾನದ ತಿದ್ದುಪಡಿ ಕೂಡ ಕಾನೂನು ಅಂತ ಹೇಳಿದ್ರು. ಆದರೆ ಯಾವುದೇ ಸಂದರ್ಭದಲ್ಲೂ basic structure of the constitution cannot be amend. Article three sixty eight speaks about amendment. Amendment ಅಂದರೆ ನಿಮಗಿರೋದು ಎರಡೇ ಥರ, ಒಂದು ಅಡಿಷನ್, ಇನ್ನೊಂದು ಡಿಲೀಟ್. ಮುಂದಿನ ಸಂಚಿಕೆಯಲ್ಲಿ ರೈಟ್ ಟು ಈಕ್ವಾಲಿಟಿ ತುಂಬ ಮುಖ್ಯವಾದ ಭಾಗ, ಅನುಚ್ಛೇದ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಬಗ್ಗೆ ಡಿಸ್ಕಷನ್ ಮಾಡೋಣ. ಧನ್ಯವಾದಗಳು.